My God, it's just amazing. ತೋರಿಸ್ತೀನಿ, ಅದು ನೋಡಿದಾಗ ನಿಮ್ಗೆ ಏನು ಅನ್ಸುತ್ತೆ ಅಂತ ಹೇಳಿ.
ಹಾಯ್ ಎಲ್ರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮೊದಲನೇದಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರೋಂಥ ಎಲ್ರಿಗೂ ತುಂಬಾ thanks. ನೀವೇನಾದರೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಹಾಗಾದರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನಗೆ ತುಂಬ ಜನ ಕೇಳ್ತಾಯಿದ್ರು ಅಮೆರಿಕಾದಲ್ಲಿ ಮನೆಗಳು ಹೇಗಿರುತ್ತೆ ಅಂತ. ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ ನನ್ನ ಚಾನಲ್ನಲ್ಲಿ. ನೀವೇನಾದರೂ ನೋಡಿಲ್ಲ ಅಂದರೆ ವಿಡಿಯೋ ಕೊನೆಯಲ್ಲಿ ಲಿಂಕ್ ಬರುತ್ತೆ, ಹೋಗಿ ನೋಡ್ಕೊಂಬನ್ನಿ. ಹೀಗೆ ಹೋಗಬೇಕಾದ್ರೆ ನಮಗೆ ಮೌಂಟೇನ್ಸ್ಗಳು ಕಾಣಿಸ್ತು. ಆ ಮೌಂಟೇನ್ಸ್ ಯಾವ ಥರ ಇತ್ತಂದರೆ ವೈಟ್ ಸಾಯಿಲ್, ಅಂದರೆ ಸಮುದ್ರ ತೀರದಲ್ಲಿ ಇರುತ್ತಲ್ಲ ಮರಳು, ಅದೆಲ್ಲ ದೊಡ್ಡದಾಗಿ ಅದ್ರ ಮೇಲೆ ಗ್ರೀನ್ ಕಲರ್ ಪ್ಯಾಚಸ್ ಪ್ಯಾಚಸ್ ಥರ ಕಾಣಿಸ್ತಾ ಇತ್ತು. ಸೊ ತುಂಬ ಚೆನ್ನಾಗಿ ಅನ್ನಿಸ್ತು. ನಾನು ಯಾವತ್ತೂ ನೋಡಿರಲಿಲ್ಲ. ಸೊ ನಿಮಗೇನಾದರೂ ಮೊದಲೇ ನೀವೇನಾದರೂ ಮೊದಲೇ ನೋಡಿದರೆ ಕಮೆಂಟ್ ಮಾಡಿ. ಇವಾಗ ನಾನು ಹೋಗ್ತಾ ಇರೋಂಥ ಪ್ಲೇಸ್ ಬಂದು ನಮ್ಮ ಮನೆಯಿಂದ ಆಲ್ಮೋಸ್ಟ್ ಏಯ್ಟಿ ಮೈಲ್ಸ್ ದೂರ ಇತ್ತು, ಅಂದರೆ ಒನ್ ತರ್ಟಿ ಕಿಲೋಮೀಟರ್ಸ್ ಹತ್ತತ್ರ ಅನಿಸುತ್ತೆ. ಅದ್ರ ಜೊತೆಗೆ ಇಲ್ಲಿಂದ ನಮ್ಮ ಮನೆಯಿಂದ ಆ ಪ್ಲೇಸ್ ಮುಟ್ಟೋದಕ್ಕೆ ಟೂ ಅವರ್ಸ್ ಹತ್ತತ್ರ ಆಯಿತು. ಸೀರಿಯಸ್ಲಿ ತುಂಬಾ ಬೇಜಾರಾಯಿತು, ಯಾಕಂದರೆ ವೀಕೆಂಡ್ ಬೇರೆ ಇತ್ತು, ಫುಲ್ ಟ್ರಾಫಿಕ್ ಇತ್ತು, ಅದ್ರ ಜೊತೆಗೆ ಪ್ಲೇಸ್ ಕೂಡ ತುಂಬ ದೂರ ಇತ್ತು. ಆ್ಯಂಡ್ ಒನ್ ಮೋರ್ ಥಿಂಗ್ ಏನಂದರೆ ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ನನಗೆ ಕೂಡ ಗೊತ್ತಿರಲಿಲ್ಲ. ಇಲ್ಲಿ ಗ್ರೀನ್ ಕಲರ್ ಬಿಲ್ಡಿಂಗ್ ಕಾಣಿಸ್ತಾ ಇದೆಯಲ್ಲ, ನಾನು ಅದನ್ನ ದೂರದಿಂದ ನೋಡ್ಬಿಟ್ಟು ದೇವಸ್ಥಾನ ಏನೋ ಅಂತ ಅಂದ್ಕೊಂಡೆ. ಬಟ್ ಅದು ನೋಡಿದ್ರೆ ಹೋಟೆಲು. ಎಷ್ಟು ಚೆನ್ನಾಗಿದೆ ನೋಡಿ ಅದು ಹೋಟೆಲು. ಆ್ಯಕ್ಚುಲಿ ಅಮೇರಿಕಾದಲ್ಲಿ ದೇವಸ್ಥಾನಗಳು ಕಾಣಿಸೋದೇ ತುಂಬ ಕಮ್ಮಿ. ಸೊ ನಾವಿರೋ ಏರಿಯಾದಲ್ಲಿ ಒಂದೇ ದೇವಸ್ಥಾನ ಇದೆ ಅನಿಸುತ್ತೆ. ಸೊ ನನಗೆ ಅಷ್ಟು ಕಣ್ಣಿಗೆ ಬಿದ್ದಿಲ್ಲ ದೇವಸ್ಥಾನ. ಬಟ್ ಯಾವುದೇ ರೋಡ್ಗೆ ಹೋದರೂ ನಿಮಗೆ ಮಿನಿಮಮ್ ಅಂದರೂ ಮೂರಿಂದ ನಾಲ್ಕು ಚರ್ಚ್ ಮಾತ್ರ ಕಾಣಿಸ್ತಾ ಇರುತ್ತೆ, because ಇಲ್ಲಿ ಕ್ರಿಶ್ಚಿಯನ್ಸ್ ಜಾಸ್ತಿ ಇರ್ತಾರೆ. ನನಗೂ ಗೊತ್ತಿಲ್ಲ ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂತ. ಚೇತನ್ ಬಂದ್ಬಿಟ್ಟು ನಾನು ನಿನಗೆ ಒಂದು ಬ್ಯೂಟಿಫುಲ್ ಪ್ಲೇಸ್ನ ತೋರಿಸ್ತೀನಿ ಅಂತ ಹೇಳಿಬಿಟ್ಟು ಲಂಚ್ ಪ್ಯಾಕ್ ಮಾಡ್ಲಿಕ್ಕೆ ಹೇಳಿದ್ರು. ಲಂಚ್ ಪ್ಯಾಕ್ ಮಾಡಿ ಕಾರಲ್ಲಿ ಕೂತಿದ್ದಷ್ಟೇ ಗೊತ್ತು ನನಗೆ. ಬಟ್ ತುಂಬ ಸರ್ಪ್ರೈಸಿಂಗ್ ಆಗಿದೆ, ಎಕ್ಸೈಟಿಂಗ್ ಎಕ್ಸೈಟಿಂಗ್ ಆಗಿದೆ. ಬನ್ನಿ ನೋಡೋಣ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ. ನಾವು ಡೆಸ್ಟಿನೇಷನ್ ತಲುಪೋಕ್ಕೂ ಮುಂಚೆ ಆನ್ the ವೇನಲ್ಲಿ ಪಾಯಿಂಟ್ ಪಿನೋಸ್ ಅಂತ ಒಂದು ಲೈಟ್ ಹೌಸ್ ಇತ್ತು. ಸೊ ಇದು ಕೂಡ ತುಂಬ ಫೇಮಸ್. ಸೊ ನೋಡಿ ಅವರು ಅಲ್ಲಿ ನಿಂತಿದ್ದಾರಲ್ವ, ಅವರು ವಾಲಂಟಿಯರ್ ಇದ್ದಾರೆ. ಅವರು ಅಷ್ಟು ಏಜ್ ಆಗಿದ್ರು ಕೂಡ ಎದ್ದು ಬಂದು ನಮ್ಮನ್ನ ತುಂಬ ಚೆನ್ನಾಗಿ welcome ಮಾಡಿದ್ರು. ನಾವು ಎಲ್ಲಿಂದ ಬಂದಿದ್ದೀವಿ, ಎಷ್ಟು ಅವರ್ ಜರ್ನಿ ಆಯಿತು, ಜರ್ನಿ ಚೆನ್ನಾಗಾಯ್ತಾ ಅಂತೆಲ್ಲ ಕೇಳಿದ್ರು. ತುಂಬ ಚೆನ್ನಾಗಿ welcome ಮಾಡಿದ್ರು, ತುಂಬಾ ಖುಷಿ ಆಯಿತು. ಅವ್ರು ಹೇಳ್ತಾ ಇದ್ರು ಇಲ್ಲಿ ಒಳಗಡೆ ಮ್ಯೂಸಿಯಂ ಕೂಡ ಇದೆ, ಅದ್ರ ಜೊತೆಗೆ shopping ಮಾಡೋದಕ್ಕೆ ಕೂಡ ಒಂದು ಸ್ಟಾಲ್ ಇದೆ ಅಂತ ಕೂಡ ಹೇಳಿದ್ರು. ಬನ್ನಿ ಹೋಗೋಣ, ಏನೇನಿದೆ ಅಂತ ನೋಡ್ಕೊಂಬರೋಣ. ಹಾಗೆ ನಿಮಗೆ ಈ ಪಾಯಿಂಟ್ ಪಿನೋಸ್ ಬಗ್ಗೆ ಕಂಪ್ಲೀಟ್ ಮಾಹಿತಿ ಕೂಡ ನಾನು ಕೊಡ್ತಾ ಹೋಗ್ತೀನಿ ಈ ವಿಡಿಯೋದಲ್ಲಿ. ಈ ಬೇಸಿಗೆ ಕಾಲ ಇದ್ದರೂ ಅಪ್ಪ ಕಾರಿಂದ ಕೆಳಗೆ ಇಳೀತಿದ್ದಾಗೆ ಎಷ್ಟು ಚಳಿ ಆಗುತ್ತೆ ಅಂದರೆ, ನಾನಂತೂ ಫುಲ್ ಪ್ಯಾಕ್ ಮಾಡಿಕೊಂಡು ಈ ಪಾಯಿಂಟ್ ಪಿನೋಸ್ ಮತ್ತು ಅದು ಸುತ್ತಮುತ್ತ ಇರೋವಂಥ ಪ್ಲೇಸ್ನ explore ಮಾಡೋದಕ್ಕೆ ರೆಡಿ ಆದೆ.
ಇವಾಗ ನೀವು ನೋಡ್ತಾ ಇರೋದು ಪಾಯಿಂಟ್ ಪಿನೋಸ್ ಎಂಟ್ರೆನ್ಸ್. ಸೊ ಇದೇ ನೋಡಿ, ಅದು ಲೈಟ್ ಹೌಸ್ ಹೇಳ್ತಾ ಇದ್ರಲ್ವ, ಇದೇ ಲೈಟ್ ಹೌಸ್. ಸೊ ಈ ಲೈಟ್ ಹೌಸ್ ಬಗ್ಗೆ ಹೇಳೋದಾದರೆ ಇದು ಫೆಬ್ರವರಿ ಫಸ್ಟ್ ಏಯ್ಟೀನ್ ಫಿಫ್ಟಿ ಫೈವ್ನಲ್ಲಿ ಸ್ಟಾರ್ಟ್ ಆಗಿದ್ದು. ಇದು ಈ ಪ್ಲೇಸ್ ಹೆಸರು ಬಂದು ಪೆಸಿಫಿಕ್ ಗ್ರೋವ್ ಅಂತ. ನಿಮಗೆಲ್ಲ ತಿಳಿದಿರೋ ಹಾಗೆ ಯೂಶ್ವಲಿ ಲೈಟ್ ಹೌಸ್ಗಳನ್ನ ಏನಕ್ಕೆ ಸ್ಟಾರ್ಟ್ ಮಾಡ್ತಾರೆ? ಟು ಗೈಡ್ ಶಿಪ್ಸ್ ಅಲ್ವಾ. ಸೊ ಅಂದರೆ ಹಡಗುಗಳಿಗೆ ಮಾರ್ಗದರ್ಶನ ಕೊಡೋದಕ್ಕಂತ ಬಳಸ್ತಾರಲ್ವ. ಸೊ ಈ ಲೈಟ್ ಹೌಸ್ ಕೂಡ ಅದೇ ಪರ್ಪಸ್ಗೋಸ್ಕರ ಸ್ಟಾರ್ಟ್ ಮಾಡ್ತಾರೆ. ಅದು ಏಯ್ಟೀನ್ ಫಿಫ್ಟಿ ಫೈವ್ನಲ್ಲಿ ಸ್ಟಾರ್ಟ್ ಮಾಡ್ತಾರೆ. ಈ ಲೈಟ್ ಹೌಸ್ ಸ್ಟಾರ್ಟ್ ಆಗಿದ್ದು ಪೆಸಿಫಿಕ್ ಕೋಸ್ಟ್ ಆಫ್ ಕ್ಯಾಲಿಫೋರ್ನಿಯಾದಲ್ಲಿರುವಂಥ ಶಿಪ್ಗಳಿಗೆ ಗೈಡ್ ಮಾಡೋದಕ್ಕೋಸ್ಕರ ಸ್ಟಾರ್ಟ್ ಮಾಡ್ತಾರೆ. ಈ ಪ್ಲೇಸ್ ಹೆಸರು ಬಂದು ಪೆಸಿಫಿಕ್ ಗ್ರೋವಾ ಅಂತ. ಯಾಕೆ ನಾನು ಈ ಪ್ಲೇಸ್ನ ಚೂಸ್ ಮಾಡಿದೆ ಅಂದರೆ, ಹೋಗ್ಬೇಕಾದ್ರೆ ನಾವು ಏನಕ್ಕೆ ಇಲ್ಲಿ ಸ್ಟಾಪ್ ಮಾಡಿದ್ವಿ ಅಂದರೆ, ಇದು one of the oldest lighthouse in California. ಅದ್ರ ಜೊತೆಗೆ ಇದೊಂದೇ ನೋಡಿ ಲೈಟ್ ಹೌಸು ಇನ್ನೂ ಕೂಡ ಆಪ್ರೇಷನಲ್ಲಿ ಇದೆ. ಅಂದರೆ ಇನ್ನೂ ಕೂಡ ಶಿಪ್ನ ಗೈಡ್ ಮಾಡೋದಕ್ಕೆ ಈಗಲೂ ಕೂಡ ಯೂಸ್ ಮಾಡ್ತಾ ಇದ್ದಾರೆ. ಚೇತನ್ ಕೈಗೆ ವಿಡಿಯೋ ಮಾಡಿ ಅಂತ ಮೊಬೈಲ್ ಕೊಟ್ಟರೆ ಸಾಕು, ಅವ್ರು ಬರೀ ನಂದೇ ವಿಡಿಯೋ ಮಾಡ್ತಿರ್ತಾರೆ. ಪ್ಲೇಸ್ ಬಿಟ್ಟು ನಂದೇ ಜಾಸ್ತಿ ವಿಡಿಯೋ ಮಾಡಿದ್ದಾರೆ. ಆಗಿನ ಕಾಲದಲ್ಲಿ ಯೂಸ್ ಮಾಡ್ತಿದ್ದಂತಹ ಕೆಲವು ಪಳಿಯುಳಿಕೆಗಳನ್ನ ಅವರಲ್ಲಿ ಇಟ್ಟಿದ್ದಾರೆ. ಸೊ ಅದ್ರ ಬಗ್ಗೆ ಮಾಹಿತಿ ಬೇಕಂದರೆ ಅಲ್ಲಿ ಬೋರ್ಡ್ ಇದೆ, ಅದನ್ನ ನಾನು ಪಿಕ್ಚರ್ ಹಾಕಿದ್ದೀನಿ, ನೀವು ನೋಡ್ಕೋಬೋದು. ಲೆಫ್ಟ್ ಸೈಡ್ ಇದೆಯಲ್ಲ ಅದೊಂದು ಚಿಕ್ಕ ಅಂಗಡಿ. ಅಲ್ಲಿ ಸುಮ್ಮನೆ ಕೀ ಬಂಚಸ್ಸು ಅದು ಇದು ಎಲ್ಲ ಮಾರ್ತಾಯಿದ್ರು. ಅವರು ನಮ್ಗೆ ಹೇಳಿದ್ದು ನೋಡಿದ್ರೆ ತುಂಬ shopping ಮಾಡೋದಕ್ಕೆ ಜಾಸ್ತಿ ಥಿಂಗ್ಸ್ ಇದೆ ಅಂತ ಎಲ್ಲ ಅನ್ನಿಸ್ತು. ಬಟ್ ಅಷ್ಟೊಂದು ಚೆನ್ನಾಗಿರಲಿಲ್ಲ, ಅದಕ್ಕೆ ನಾನು ವಿಡಿಯೋ ಏನೂ ಹಾಕಿಲ್ಲ. ಸೊ ನೋಡಿ, ಇದು complete view of this lighthouse. ಒಳಗಡೆ ಹೋಗ್ಬೋದಿತ್ತು, ಒಳಗಡೆ ಹೋದರೆ ಅಲ್ಲಿ ಮ್ಯೂಸಿಯಂ ಏನೋ ಇತ್ತಂತೆ. ಬಟ್ ಸುಮ್ಮನೆ ಜಾಸ್ತಿ ಅಮೌಂಟ್ ಬೇರೆ ಇತ್ತು, ಪೇ ಮಾಡಿಬಿಟ್ಟು ಏನಿದೆ ನೋಡೋದು ಅಂತ ಅಂದ್ಬಿಟ್ಟು ನಾವು ಹೋಗೋಕ್ಕೆ ಹೋಗಲಿಲ್ಲ. ಬಟ್ ಫುಲ್ ಸರೌಂಡಿಂಗ್ಸ್ ಮಾತ್ರ ಒಂದು ರೌಂಡ್ ಹಾಕೊಂಡು ಬಂದ್ವಿ, ಚೆನ್ನಾಗಿತ್ತು, ತುಂಬ ಪೀಸ್ಫುಲ್ ಆಗಿತ್ತು. ಇನ್ನೊಂದು ಸ್ಪೆಷಾಲಿಟಿ ಏನಂದರೆ ಅಲ್ಲಿ ಮುಂದೆ ಗಲ್ಫ್ ಆಡೋದಕ್ಕೆ ಜಾಗ ಕೂಡ ಇತ್ತು. ಗಲ್ಫ್ ಸ್ಟೇಡಿಯಂ ಥರ ಮಾಡ್ಕೊಂಡಿದ್ರು. ಅದ್ರ ಜೊತೆಗೆ ಡಿಯರ್ಸ್ ಎಲ್ಲ ಇತ್ತು, I mean ಜಿಂಕೆಗಳೆಲ್ಲ ಕಾಣಿಸ್ತಾ ಇದೆ ನೋಡಿ. ಬಟ್ ನಂದೇನು ಗ್ರಾಚಾರ ಅಂದರೆ, ನಾನು ಎಲ್ಲೇ ಹೋದರೂ ನನ್ನ ಸ್ಮಶಾನ ಮಾತ್ರ ಹಿಂದೆನೇ ಇರುತ್ತೆ. ಆ್ಯಕ್ಚುಲಿ ಈ ಲೈಟ್ ಹೌಸ್ ಹಿಂದೆನೇ ಒಂದು ದೊಡ್ಡ ಸ್ಮಶಾನ ಕೂಡ ಇತ್ತು. ಈವನ್ ನಾವು ಯಶೋಮತಿ ಅಂತ ಒಂದು ಪ್ಲೇಸ್ ಹೋಗಿದ್ವಿ, ಅಲ್ಲೂ ಕೂಡ ನಾವು ಫಸ್ಟು ಹೋಗಿ ತಲುಪಿದ ಪ್ಲೇಸೇ ಸ್ಮಶಾನ. I don't know ಏನಕ್ಕೆ ಅದು ಅಷ್ಟೊಂದು ಫಾಲೋ ಮಾಡುತ್ತೆ ನನ್ನ ಅಂತ. ಸೊ ನಾವು ಲೈಟ್ ಹೌಸ್ಗೆ ಬಾಯ್ ಹೇಳಿ ಹೊರಟ್ವಿ. ಆಗಲೇ ನಾನು ಚೇತನ್ ಹತ್ರ ಹೇಳ್ತಾ ಇದ್ದೆ, ಏನು ಫುಲ್ ಸರ್ಪ್ರೈಸ್ ಕೊಡ್ತೀನಿ, ಎಕ್ಸೈಟ್ಮೆಂಟ್ ಇರುತ್ತೆ ಹಂಗೆ ಹಿಂಗೆ ಅಂತ ಎಲ್ಲ ಫುಲ್ ಡ್ರಾಮಾ ಮಾಡಿದ್ರಿ, ಇದಕ್ಕೆ ಕರ್ಕೊಂಬಂದಿದ್ದಂತ ಹೇಳೋದಕ್ಕೆ ಅವರು ಕಣ್ಣು ಮುಚ್ಕೊಂಡು ಇಮ್ಯಾಜಿನ್ ಮಾಡ್ಕೊ, ರೈಟ್ ಸೈಡು ಲೆಫ್ಟ್ ಸೈಡ್ ಎರಡೂ ಪಿಂಕ್ ಫ್ಲವರ್ ಇರುತ್ತೆ, ಮಧ್ಯ ರೋಡ್ ಇರುತ್ತೆ, ಅದ್ರ ಪಕ್ಕ ಒಂದು ಬ್ಯೂಟಿಫುಲ್ ಓಷನ್ ಇರುತ್ತೆ. ಅದು ಯಾವ ಓಷನ್ ಅಂದರೆ ಪೆಸಿಫಿಕ್ ಓಷನ್ ಇರುತ್ತೆ. ಜಸ್ಟ್ ಇಮ್ಯಾಜಿನ್ ಮಾಡ್ಕೊ ಅಂದರು. ಹೌದು, ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, because ನಾನು ನೆಕ್ಸ್ಟ್ ಕರ್ಕೊಂಡು ಹೋಗ್ತಾ ಇರೋ ಪ್ಲೇಸ್ ಬಂದು ಅದೇನೆ. ಇವಾಗಿಂದ ನಾನು ಮಾತಾಡೋಕೆ ಹೋಗಲ್ಲ, because views ಒಂದು ತುಂಬಾ ಚೆನ್ನಾಗಿದೆ. ನನಗಂತೂ ಅನಿಸುತ್ತೆ ನೀವು ನಿಜವಾಗ್ಲೂ ಎಂಜಾಯ್ ಮಾಡ್ತೀರಾ ಅಂತ. ಸೊ ನೋಡ್ತಾ ಹೋಗಿ ವ್ಯೂಸ್, ನಾನು ಸೈಲೆಂಟ್ ಆಗಿ ಹೋಗ್ತೀನಿ.
ಸೊ ನಾವಲ್ಲಿ ಲೈಟ್ ಹೌಸ್ ನೋಡಿಕೊಂಡು ಈ ಕಡೆ ಬಂದ್ವಿ. ಸೊ ಇಲ್ಲಿ ಬಂದು beach ಇದೆ, beach ವ್ಯೂ ತುಂಬ ಚೆನ್ನಾಗಿದೆ, ಅದ್ರ ಜೊತೆಗೆ ಫ್ಲವರ್ಸ್ ಕೂಡ ತುಂಬಾ ಇದ್ದಾವೆ. ಸೊ ಅದನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಇಲ್ಲಿ ನೋಡಿ, ಇಲ್ಲಿ ನಮ್ಮ ಹಿಂದೆನೇ beach ಮುಂದೆನೇ ಎಷ್ಟೊಂದು ಮನೆಗಳಿದ್ದಾವೆ. ಆ್ಯಂಡ್ ನೀವು ಈ ಕಡೆ ನೋಡ್ತಾ ಇರೋದು ಬಂದು beach.
ಇಲ್ಲಿ ಒನ್ ಥಿಂಗ್ ಏನಂದರೆ, ಆ beach ಮುಂದೆ ನೋಡಿ ಎಷ್ಟು ಚೆನ್ನಾಗಿ ಕಟ್ಟೆ ಥರ ಕಟ್ಟಿದ್ದಾರೆ. ಅಂದರೆ ತುಂಬ ಚೆನ್ನಾಗಿದೆ ನಡ್ಕೊಂಡು ಹೋಗೋದಕ್ಕೆಲ್ಲ, ಒಂದು ಫಿಲ್ಮಿ ವೈಬ್ ಬರುತ್ತೆ. ಮತ್ತು ಆವಾಗಲೇ ನೀವು ನೋಡಿರ್ಬೋದು, ಅಲ್ಲಿ ಒಂದು ಬೆಂಚ್ ಕೂಡ ಹಾಕಿದ್ದಾರೆ, ನೀವು ಕುತ್ಕೊಂಡು ಊಟ ಮಾಡ್ಬೋದು. ಫ್ಯಾಮಿಲಿ ಎಲ್ಲ ಕುತ್ಕೊಂಡು ಟ್ರಿಪ್ಗೆ ಹೋಗ್ತಾರಲ್ವ, ಎಲ್ಲರೂ ಅಲ್ಲೇ ಕುತ್ಕೊಂಡು ಊಟ ಮಾಡ್ತಾರೆ. ತುಂಬ ಚೆನ್ನಾಗಿ ಅನ್ನಿಸ್ತು. ಈ ಥರ ಫೆಸಿಲಿಟಿ ನಮ್ಮ ಇಂಡಿಯಾದಲ್ಲೂ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅನಿಸುತ್ತೆ. ಬಟ್ ಪಾಪ್ಯುಲೇಷನ್ ಜಾಸ್ತಿ ಅಲ್ವಾ, ಮಾಡಿದ್ರೂ ಕಷ್ಟ ಆಗುತ್ತೆ <laughs> ಆಗ್ಬೋದು. ನಾನು ಮೊದಲೇ ಹೇಳಿದಾಗೆ ನಾನು ಎಲ್ಲೋಗ್ತಾ ಇದ್ದೀನಿ ಅಂತ ನನಗೆ ಗೊತ್ತಿರಲಿಲ್ಲ. ಸೊ ಯೂಶ್ವಲಿ ನಾನು ಟ್ರಿಪ್ ಹೋಗ್ಬೇಕಾದ್ರೆ ಚೇತನೇ ನನಗೆ ಡ್ರೆಸ್ ಚೂಸ್ ಮಾಡೋದು. ಸೊ ಅವರು ಮೊದಲೇ ಗೊತ್ತಿತ್ತಲ್ವ, ಸೊ ಫ್ಲವರ್ ಕಲರ್ ಆಗಿ ಇರೋವಂಥ ಡ್ರೆಸ್ನೇ ನನಗೆ ಚೂಸ್ ಮಾಡಿದರು ಹಾಕ್ಕೊಳ್ಳಿಕ್ಕೆ. ಸೊ ಅಲ್ಲಿದ್ದಂಥ ತುಂಬ ಜನ ಫಾರಿನರ್ಸ್ ನನಗೆ ಚೆನ್ನಾಗಿ ಕಾಂಪ್ಲಿಮೆಂಟ್ ಕೊಟ್ಟರು, you are looking pretty, ಮತ್ತು ಡ್ರೆಸ್ಸು ಮತ್ತು ಫ್ಲವರ್ ಕಲರ್ ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಿದೆ ಅಂತ. ಈವನ್ ನಂದು ಮತ್ತು ಚೇತನ್ದು ಫೋಟೋ ಕೂಡ ಅವರೇ ತಕ್ಕೊಟ್ರು, ತುಂಬ ಖುಷಿ ಆಯಿತು. ನನಗಂತೂ ಈ ಪ್ಲೇಸ್ ಭಾಳ ಅಂದರೆ ಭಾಳ ಇಷ್ಟ ಆಯಿತು. ಯಾಕಂದರೆ ಅಲ್ಲಿ ರೋಡ್ ಮಾಡಿದ್ರಲ್ವ, ಮಧ್ಯ ರೋಡ್ ಇತ್ತು, ಸುತ್ತಮುತ್ತ ಈ ಥರ ಫ್ಲವರ್ಸು, ಅದ್ರ ಜೊತೆಗೆ ಆ ವೇವ್ಸ್, ಸಮುದ್ರದ ವೇವ್ಸು, ಹಕ್ಕಿಗಳ ಚಿಲಿಪಿಲಿ ತುಂಬಾ ಚೆನ್ನಾಗಿ ಅನ್ನಿಸ್ತಿತ್ತು ನನಗಂತೂ. ಸೊ ಇಂಥ ಪ್ಲೇಸ್ ಬಂದಮೇಲೆ ವಿಡಿಯೋ ಮತ್ತು ಫೋಟೋ ತೊಗೊಳ್ಳಿಲ್ಲ ಅಂದರೆ ಏನು ಮಜಾ ಇರುತ್ತಲ್ವ. ಸೊ ನಾನು ನನ್ನ ಇನ್ಸ್ಟಾಗೋಸ್ಕರ ಕೆಲವು ವಿಡಿಯೋಸ್ನ ತೊಗೊಂಡೆ. ಸೊ ನೀವೇನಾದರೂ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ನೋಡಿಲ್ಲ ಅಂದರೆ ಹೋಗಿ ನೋಡ್ಬೋದು, ನನ್ನ ವಿಡಿಯೋಸ್ಗಳು ಹಾಕಿದ್ದೀನಿ ತುಂಬಾ.
ಇದೆ ಅಲ್ಲಿ ವಾಕ್ ಮಾಡೋಣ ಅಂತ ಬಂದ್ವಿ. ಓಕೆ, ಇಲ್ಲಿ ಸಮುದ್ರದ ಹತ್ರ ಕಾರ್ ನಿಲ್ಲಿಸ್ಬಿಟ್ಟು ಜಸ್ಟ್ ಒಂದು ಪಾತ್ ಇದೆ, ಇಲ್ಲಿ ವಾಕ್ ಮಾಡೋಣ ಅಂತ ಬಂದ್ವಿ. Oh my god, it's just amazing because flowers ಇದೆಯಲ್ಲ, ನಾನು ಹಾಕಿರೋ ಡ್ರೆಸ್ಸು ಕಲರು ಮತ್ತು ಫ್ಲವರ್ಸ್ ಕಲರ್ ಮ್ಯಾಚ್ ಆಗ್ತಿದೆ. ಫ್ಲವರ್ಸ್ ಇದೆಯಲ್ಲ ಎಷ್ಟು ಚೆನ್ನಾಗಿದೆ ಅಂದರೆ ಒಂಥರ ಅದೇ ದಾರಿ ಮಾಡಿಬಿಟ್ಟಿದೆ. ಒಂದು ನಿಮಿಷ ತೋರಿಸ್ತೀನಿ ರೀ.
ನಮ್ಮ ರವಿಚಂದ್ರನ್ ಸರ್ದು ಒಂದು ಸಾಂಗ್ ಇದೆ ಗೊತ್ತಾ, ಯಾರೇ ನೀನು ಸುಂದರ ಚೆಲುವೆ ಒಬ್ಬಳೆ ನಿಂತಿರುವೆ, ಹಸಿರು ಸೀರೆ ಮಲ್ಲಿಗೆ ಮುಡಿದು ಯಾರಿಗೆ ಕಾದಿರುವೆ. ಆ್ಯಕ್ಚುಲಿ ಇದು ಮಲ್ಲಿಗೆ ಪಲ್ಲು, ಈ ಹೂ ಹೆಸರು ಗೊತ್ತಿಲ್ಲ, ಅದನ್ನ ರಿಪ್ಲೇಸ್ ಮಾಡ್ಬೇಕು ಅನ್ನಿಸ್ತಿದೆ ನನಗೆ. ಸಕ್ಕತ್ತಾಗಿತ್ತು, ಭೂಮಿ ಮೇಲೇ ಒಂದು ಎಕ್ಸ್ಟ್ರಾ ಹೊದಿಕೆ ಒದಿಸ್ದಾಗಿತ್ತು ಅದು, ಅಷ್ಟು ಸಕ್ಕತ್ತಿತ್ತು. ಮೇ ಬಿ ನಾನು ಇಂಡಿಯಾಯಿಂದ ಬರ್ತೀನಂತಾನೆ ಇಷ್ಟು ಚೆನ್ನಾಗಿ ಹೂಗಳು ಎರಡೂ ಬದಿನಲ್ಲೂ ಹರಳ್ಬಿಟ್ಟು ನನಗೆ ಸ್ವಾಗತ ಕೋರ್ತಾ ಕೋರ್ತಾ ಇದ್ದಾವೆ. ಸೀರಿಯಸ್ಲಿ ಆ ವೈಬ್ ಬರ್ತಿದೆ ನನಗೆ, ಹೀರೋಯಿನ್ ವೈಬ್ ಬರ್ತಾ ಇದೆ. ನನಗೆ ಅಮೆರಿಕಾದಲ್ಲಿ ಇಷ್ಟ ಆಗೋ ಒಂದು ಇನ್ನೊಂದು ಕಾನ್ಸೆಪ್ಟ್ ಏನು ಗೊತ್ತಾ, ಎಲ್ಲ ಪ್ರೇಕ್ಷಣೀಯ ಸ್ಥಳಕ್ಕೂ ಹೋದಾಗೆಲ್ಲ ನಮಗೆ ಕರೆಕ್ಟಾಗಿ ಪ್ರಾಪರಾಗಿ ಕುತ್ಕೊಳ್ಳೋದಕ್ಕೆ ಪ್ಲೇಸ್ ಇರುತ್ತೆ. ಮತ್ತು ಇಲ್ಲಿ ನೋಡಿ, ಇಲ್ಲಿ ಕೆಳಗಡೆ beach ಇಳ್ದೋಗೋದಕ್ಕೆ ಪ್ಲೇಸ್ ಇದೆ. I mean what is that, staircase ಮಾಡಿರ್ತಾರೆ. ಮತ್ತು ಈ ವಾಟರ್ ನೋಡ್ರಿ, ಎಷ್ಟು ಕ್ಲಿಯರ್ ಕ್ರಿಸ್ಟಲ್ ವಾಟರ್ ಇದೆ ಅಂತ. ಆಟ ಆಡಲಿಕ್ಕೆಲ್ಲ ಮಕ್ಳುಗಳು ಕೂಡ ಹೋಗಿ ಆಟ ಆಡ್ಬೋದು, ಅಷ್ಟು ಚೆನ್ನಾಗಿದೆ. ಆ್ಯಂಡ್ ನೋಡ್ತಾ ಇರ್ಬೋದು ಬೆಂಚಸ್ ಎಲ್ಲ ಕಡೆನೂ ಹಾಕಿದ್ದಾರೆ. ಆ್ಯಂಡ್ ಪೆಟ್ ಫ್ರೆಂಡ್ಲಿ ಕೂಡ ಇದೆ, ಎಲ್ಲರೂ ನಾಯಿ ಬೆಕ್ಕು ಇವೆಲ್ಲ ಕರ್ಕೊಂಬರ್ತಾ ಇರ್ತಾರೆ.
ಸೊ ಫುಲ್ ವಾಕ್ ಮಾಡ್ಕೊಂಬಂದ್ವಿ. ಸೊ ಇಲ್ಲಿ ಪ್ಲೇಸ್ ತುಂಬ ಚೆನ್ನಾಗಿತ್ತು ಕುತ್ಕೊಳ್ಳೋದಕ್ಕೆ. ಹಿಂದೆ ಫುಲ್ ಫ್ಲವರ್ಸ್ ಇದೆ, ಸೊ ಅದಕ್ಕೋಸ್ಕರ ರೆಸ್ಟ್ ಮಾಡೋಣ ಅಂತ ಕುತ್ಕೊಂಡ್ವಿ. It's just amazing view and flowers ಅಂತೂ ಲೈಕ್ ವಾವ್. ನೋಡಿ ಹಿಂದೆ ಫುಲ್ ನೋಡಿ ಎಷ್ಟು ಫ್ಲವರ್ಸ್ ಇದೆ ಅಂತ.
Flowers, wow. Houses, wow. Ocean, wow, wow, wow.
ವಾ ವಾ, ಆ ಕಡೆ ತೋರಿಸು ಇನ್ನು ನೋಡಿ, ಫುಲ್ ಇದೆ, ಪಾತ್ ಕಂಪ್ಲೀಟ್ ಕವರ್ ಆಗಿದೆ. ವಿಡಿಯೋನ ಮಾಡೋದು ಹಾರಿಜಾಂಟಲ್ ಫೋಟೋ ತೆಗೆದು ಹಿಂಗೆ ಫೋಟೋ. ಒಂದು ರಾಕ್ ತೋರಿಸ್ತೀನಿ, ಅದು ನೋಡಿದಾಗ ನಿಮ್ಗೆ ಏನು ಅನ್ಸುತ್ತೆ ಅಂತ ಹೇಳಿ. ಎರಡು ರಾಕ್ಸ್ ಇದೆ, ನಿಮ್ಗೆ ಏನಂತ ಅನ್ಸುತ್ತೆ ಅಂತ ಹೇಳಿ ತೋರಿಸ್ತೀನಿ ರೀ.
ಸೊ ನೋಡ್ತಾ ಇದ್ದೀರಲ್ವಾ ವಿಡಿಯೋನಲ್ಲಿ, ಇವೆರಡು ರಾಕ್ ನೋಡಿದ್ರೆ ಏನು ಅನಿಸುತ್ತೆ ನಿಮಗೆ? ಹೌದು, ಈ ರಾಕ್ಸ್ಗಳ ಹೆಸರು ಕಿಸ್ಸಿಂಗ್ ರಾಕ್ಸ್ ಅಂತ. ಆ್ಯಕ್ಚುಲಿ ಈ ಪ್ಲೇಸ್ ಅದಕ್ಕೋಸ್ಕರನೇ ಫೇಮಸ್. ಈ ಕಿಸ್ಸಿಂಗ್ ರಾಕ್ ನೋಡೋದಕ್ಕೆ ಜನ ಬರ್ತಾರೆ ಆ್ಯಂಡ್ ಈ ಕಿಸ್ಸಿಂಗ್ ರಾಕ್ ಮುಂದೆ ಪ್ರಪೋಸ್ ಕೂಡ ಮಾಡ್ತಾರೆ. ಮ್ಯಾರೇಜ್ ಪ್ರಪೋಸಲ್ಸ್ ಇರ್ಬೋದು, ಮತ್ತು ಫಾರಿನ್ ಅಲ್ವಾ ಗೊತ್ತಿರುತ್ತಲ್ವಾ, ಸೊ ಕಪಲ್ಸ್ ಕಿಸ್ಸಿಂಗ್ ಕೂಡ ಮಾಡ್ತಾ ಇರ್ತಾರೆ. So it was so amazing. ಅದು ಎಷ್ಟು ಚೆನ್ನಾಗಿದೆ ನೋಡಿ ಇದು ಕಿಸ್ಸಿಂಗ್ ರಾಕ್. ನನಗಂತೂ ತುಂಬ ಇಷ್ಟ ಆಯಿತು ಇದು ಪ್ಲೇಸ್. ಸುತ್ತಾಡಿ ಸುತ್ತಾಡಿ ಫುಲ್ ಹೊಟ್ಟೆ ತಾಳ ಆಗ್ತಾಯಿತ್ತು. ಸೊ ಸಮುದ್ರದ ಮುಂದೆನೇ ಕುತ್ಕೊಂಡು ಊಟ ಮಾಡೋಣ ಅಂತ ಕುತ್ಕೊಂಡ್ವಿ. ಆ ವ್ಯೂ ನೋಡಿ ಎಷ್ಟು ಮಸ್ತಾಗಿತ್ತು. ಹೋಪ್ ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಯ್ತಂತ ಭಾವಿಸ್ತಾ ಇದ್ದೀನಿ. ಮತ್ತಷ್ಟು ವಿಡಿಯೋಗೋಸ್ಕರ ನಿಮ್ಮ ಕನ್ನಡತಿಯನ್ನು ಹರಸಿ ಹಾರೈಸಿ ಪ್ರೋತ್ಸಾಹಿಸಿ. ಇದೇ ರೀತಿ ಪ್ರೋತ್ಸಾಹ ಕೊಟ್ಟರೆ ನನಗೆ ಇನ್ನಷ್ಟು ವಿಡಿಯೋ ಮಾಡೋದಕ್ಕೋಸ್ಕರ ಇನ್ಸ್ಪಿರೇಷನ್ ಆಗುತ್ತೆ ಅಂತ ಹೇಳ್ತಾ, ನಿಮ್ಮ ಪ್ರೀತಿ ವಿಶ್ವಾಸನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ತೋರಿಸಿ. ಮತ್ತು ನಾನು ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದಾಗೆ ನಿಮಗೆ ನೋಟಿಫಿಕೇಷನ್ ಬರಬೇಕಂದ್ರೆ ಬೆಲ್ ಐಕಾನ್ ಕಾಣಿಸ್ತಿದೆಯಲ್ವಾ, ಬೆಲ್ ಬಟನ್, ಅಲ್ಲಿ ಹೋಗಿ ಪ್ರೆಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.